ಕರ್ನಾಟಕ ರಾಜ್ಯ ಸರ್ಕಾರ ಏನು ಜಾತಿ ಜನಗಣತಿ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯ ವರದಿಯನ್ನು ಮಾಡಬೇಕು ಅಂತೇಳಿ ಇವತ್ತು ಏನು ಮನೆ ಮನೆಗೆ ಸಮೀಕ್ಷೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅಲ್ಲಿ ನಮ್ಮ ಸಮಾಜ ಕುರುಬ ಸಮಾಜ ಎಂದು ನಮೂದಿಸಬೇಕು. ಕಾಲಂ ನಂಬರ್ 9ರಲ್ಲಿ ಉಪಜಾತಿ ಸಹ ಕುರುಬ ಸಮುದಾಯ ಅಂತ ನಮೂದಿಸಬೇಕು ಅಂತೇಳಿ ನಮ್ಮ ಸಮಾಜದ ಪರಮ ಪೂಜ್ಯರಾದಂಥ ಶಿವಾನಂದಪುರಿ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಇವತ್ತೊಂದು ಸಭೆಯನ್ನು ಕರೆದಿದ್ವಿ. ಹಾಗಾಗಿ ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಯ ಮತ್ತು ಎಲ್ಲ ಜಿಲ್ಲೆಯ ಸಮಾಜದ ಮುಖಂಡರಿಗೆ, ಸಮಾಜದವರಿಗೆ ನಾವು ಮನವಿ ಮಾಡೋದಿಷ್ಟೇ. ಏನು ಸಮೀಕ್ಷೆಗೆ ಬರ್ತಾರೆ ತಮ್ಮ ಮನೆ ಮುಂದೆ ಬಂದಂಥ ಸಂದರ್ಭದಲ್ಲಿ ಜಾತಿ ಕಾಲಂನಲ್ಲಿ ಕುರುಬ ಅಂದೇ ನಮೂದಿಸ್ಬೇಕು. ಕೆಲವರು ಹಾಲುಮತ ಅಂತ ನಮೂದಿಸ್ತಾರೆ, ಅದು ಹಾಲುಮತ ಅಂತ ಬರ್ಸ್ಬಾರ್ದು, ಕುರುಬ ಅಂತೇಳಿ ಬರ್ಸ್ಬೇಕು ಅಂತೇಳಿ ನಾವೆಲ್ಲ ಸಮಾಜದವ್ರಿಗೆ ಮನವಿಯನ್ನು ಮಾಡಿದ್ವಿ. ಹಾಗಾಗಿ ತಮ್ಮ ಮಾಧ್ಯಮದ ಮುಖಾಂತರ ನಾವು ಸಹ ಮನವಿ ಮಾಡ್ತಾ ಇದ್ದೀವಿ. ಕುರುಬ ಸಮಾಜದ ಎಲ್ಲರೂ ಸಹ ನೋಂದಣಿ ಸಮಯದಲ್ಲಿ ಕುರುಬ ಅಂತಲೇ ನಮೂದಿನ ಮಾಡಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ತೀವಿ. ಸರ್, ಇವತ್ತು ಅಪಾಯಿಂಟ್ಮೆಂಟ್ ಇಲ್ಲೋರಾಗಲಿ, ಗುಡಿಸಲಿರೋರಾಗಲಿ, ಎಲ್ಲಿದ್ರೂ ಸಹ ಸ್ವಂತ ಸ್ವಂತ ಜಾತಿನ ಹೇಳ್ಕೊಳ್ಳೇಬೇಕಾಗ್ತದೆ, ಬರ್ಸ್ಲೇಬೇಕಾಗ್ತದೆ. ಇವತ್ತಿನ ಪರಿಸ್ಥಿತಿಗೆ ಸರ್, ನಾನು ಸ್ವಂತ ಜಾತಿನ ಹೇಳ್ಕೊಳ್ಳದೆ, ಈಗ ನಾ ಹಿಂದೂ ಧರ್ಮದಲ್ಲಿ ಇದ್ದೀನಿ, ಆದರೆ ನನ್ನ ಜಾತಿ ಹೇಳ್ಕೊಳ್ಳೇಬೇಕಲ್ಲ. ಹಾಗಾಗಿ ಎಲ್ಲರೂ ಸಹ ಅಪಾರ್ಟ್ಮೆಂಟಲ್ಲಿರೋರು ಆಗ್ಬೋದು, ದೊಡ್ಡ ಬಂಗ್ಲೆಯಲ್ಲಿರೋರು ಆಗ್ಬೋದು, ಗುಡಿಸ್ಲಲ್ಲಿರುವಂಥವ್ರು ಆಗ್ಬೋದು, ಎಲ್ಲರೂ ಸಹ ತಮ್ಮ ಜಾತಿಯನ್ನು ಕುರುಬ ಅಂತಲೇ ನಮೂದಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ಮನವಿ ಮಾಡ್ತೀವಿ. ನಾವು ತಮ್ಮ ಮಾಧ್ಯಮದ ಮುಖಾಂತರ, ತಮ್ಮ ಎಲ್ಲ ಸುದ್ದಿ ಮಾಧ್ಯಮದ ಮುಖಾಂತರ, ಪ್ರಿಂಟ್ ಮಾಧ್ಯಮದ ಮುಖಾಂತರ ಮನವಿಯನ್ನು ಮಾಡ್ತೀವಿ. ನಾಳೆ ಮತ್ತು ನಾಳಿದ್ದು ಅಡ್ವರ್ಟೈಸ್ಮೆಂಟ್ ಕೊಡೋದಾಗ್ಬೋದು ಮತ್ತು ನಾವು ಮನವಿ ಮಾಡೋದಾಗ್ಬೋದು. ಮೈಸೂರು ನಗರದ 65 ವಾರ್ಡ್ಗಳಲ್ಲೂ ಸಹ ನಮ್ಮ ಕುರುಬ ಸಮಾಜದ ಏನು ನಮ್ಮ ಸಮಾಜದವರು ಇದ್ದೀರಿ, ಕುರುಬ ಅಂತಲೇ ನಮೂದನೆ ಮಾಡಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ಮನವಿಯನ್ನು ಮಾಡೋಕ್ಕೆ ಬಯಸ್ತೇನೆ. ನಾವು ಮೈಸೂರು ನಗರದೊಳಗೆ ಒಂದು ವೆಹಿಕಲನ್ನು ಮಾಡಿ ಆಟೋದಲ್ಲಿ ಪ್ರಚಾರ ಮಾಡುವಂಥ ವ್ಯವಸ್ಥೆ ನಾವು ಹಮ್ಮಿಕೊಂಡಿದ್ವಿ. ಅದನ್ನು ನಾಳೆ ಅಥವಾ ನಾಳಿದಿಂದ ಶುರು ಮಾಡಿಸ್ತೀವಿ ಸರ್. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದಲ್ಲಿ ದಸರಾ, ಒಂದು ಮೈಸೂರು ದಸರಾ ಇರೋದ್ರಿಂದ ಆ ಕಡೆ ಬ್ಯುಸಿ ಇರ್ತಾರೆ. ಹಾಗಾಗಿ ನಮ್ಮ ನಗರ ಮತ್ತು ಜಿಲ್ಲೆಯ ಮುಖಂಡರುಗಳು ಯಾರು ಇರ್ತಾರೆ ಅವ್ರ ಮುಖಾಂತರ ಮಾಡಿಸುವಂಥ ಕೆಲಸ ಮಾಡ್ತೀವಿ.